ಡೊನಾಲ್ಡ್ ಟ್ರಂಪ್ ಅವರ ಟೀಮ್ನ ಒಂದು ವಿಕೆಟ್ ಅವರ ಅಧ್ಯಕ್ಷೀಯ ಅವಧಿಯ ಮೊದಲ ದಿನವೇ ಪತನವಾಗಿದೆ. ಟ್ರಂಪ್ ತೀರಾ ಅತಿರೇಕ ಹಾಗೂ ತಿಕ್ಕಲು ಸ್ವಭಾವದವರು ಅಂತ ಹೇಳೋದಕ್ಕೂ ಈಗ ಅವರ ಸರ್ಕಾರದಲ್ಲಿ ಆಗ್ತಾ ಇರೋದಕ್ಕೂ ಸರಿಯಾಗಿದೆ. ಅವರ ಸರ್ಕಾರದ ಪ್ರಮುಖ ಹೊಸ ಇಲಾಖೆಗೆ ನೇಮಿಸಲ್ಪಟ್ಟ ಭಾರತೀಯ ಮೂಲದ ವಿವೇಕ್ ರಾಮಸ್ವಾಮಿ ಅವರು ಟ್ರಂಪ್ ಅಧಿಕಾರಾವಧಿ ಶುರುವಾಗುವಾಗಲೇ ಹುದ್ದೆಯಿಂದ ಹೊರಬಿದ್ದಿದ್ದಾರೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರ ವಹಿಸಿಕೊಂಡ ಬೆನ್ನಲ್ಲೇ ವಿವೇಕ್ ರಾಮಸ್ವಾಮಿ ಅವರನ್ನ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆಯಿಂದ ಹೊರಹಾಕಿರುವ ಬಗ್ಗೆ ವರದಿಯಾಗಿದೆ. ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ವಿಶ್ವದ ಅತ್ಯಂತ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಅವರ ಆಪ್ತ ವಿವೇಕ್ ರಾಮಸ್ವಾಮಿಯನ್ನ ನೂತನವಾಗಿ ಸ್ಥಾಪಿಸಲಾದ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆಯಿಂದ ಹೊರಹಾಕಲ್ಪಟ್ಟಿರುವುದಾಗಿ ವರದಿಯಾಗಿದೆ. ಟ್ವೀಟ್ ಒಂದರ ಕಾರಣದಿಂದ ವಿವೇಕ್ ಅವರನ್ನ ಹೊರಹಾಕಲಾಗಿದೆ ಅಂತ ವರದಿಗಳು ತಿಳಿಸಿವೆ. ಸಾಮಾಜಿಕ ಜಾಲತಾಣಗಳಲ್ಲೂ ಈ ಚರ್ಚೆ ಜೋರಾಗಿಯೇ ಇದೆ. ಮೂವತ್ತೊಂಬತ್ತು ವರ್ಷದ ರಾಮಸ್ವಾಮಿ ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿಯಾಗೋಕೆ ಪ್ರಯತ್ನಿಸಿ ಟ್ರಂಪ್ ಎದುರು ಯಶಸ್ವಿ ಆಗಿರಲಿಲ್ಲ. ಉದ್ಯಮಿಯೂ ಆಗಿರುವ ವಿವೇಕ್ ರಾಮಸ್ವಾಮಿ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆಯ ಸದಸ್ಯರಾಗಿ ಆಯ್ಕೆಯಾಗಿದ್ರು. ವಿಶ್ವದ ಅತಿ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಜೊತೆ ವಿವೇಕ್ ರಾಮಸ್ವಾಮಿಗೆ ಈ ಜವಾಬ್ದಾರಿಯನ್ನ ಸ್ವತಃ ಡೊನಾಲ್ಡ್ ಟ್ರಂಪ್ ವಹಿಸಿದ್ರು. ಟ್ರಂಪ್ ತಮ್ಮ ಅವಧಿಯಲ್ಲಿ ಸರ್ಕಾರದ ದಕ್ಷತೆ ಉತ್ತಮವಾಗಬೇಕು ಹಾಗೂ ಸರ್ಕಾರಿ ಖರ್ಚು ಕಡಿಮೆ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಇಲಾಖೆಯನ್ನ ಸ್ಥಾಪಿಸೋದಾಗಿ ಹೇಳಿದ್ರು. ಹೆಚ್ ಒನ್ ಬಿ ವೀಸಾ ಚರ್ಚೆಯ ನಡುವೆ ಅಮೆರಿಕನ್ ಸಂಸ್ಕೃತಿಯ ಬಗ್ಗೆ ವಿವೇಕ್ ರಾಮಸ್ವಾಮಿ ಎಕ್ಸ್ನಲ್ಲಿ ಹಾಕಿರುವ ಪೋಸ್ಟ್ ಒಂದು ಭಾರಿ ಟೀಕೆಗೆ ಗುರಿಯಾಗಿತ್ತು. ಮೂರು ಹೆಸರಿಸದ ಮೂಲಗಳನ್ನ ಉಲ್ಲೇಖಿಸಿರುವ ಪೊಲಿಟಿಕೋ ವರದಿ ಪ್ರಕಾರ ಇತ್ತೀಚಿನ ದಿನಗಳಲ್ಲಿ ಮಸ್ಕ್ ರಾಮಸ್ವಾಮಿಯನ್ನ ಡಿಒಜೆಇನಿಂದ ಹೊರಹಾಕೋಕೆ ಬಯಸಿದ್ರು. ಡಿಸೆಂಬರ್ನಲ್ಲಿ ರಾಮಸ್ವಾಮಿ ಅವರು ಎಕ್ಸ್ನಲ್ಲಿ ಅಮೆರಿಕನ್ ಸಂಸ್ಕೃತಿಯ ಬಗ್ಗೆ ವಾಗ್ದಾಳಿ ನಡೆಸಿದ್ರು. ಇದು ಅನೇಕ ರಿಪಬ್ಲಿಕನ್ನರನ್ನ ಕೆರಳಿಸಿತ್ತು. ಅಮೆರಿಕದಲ್ಲಿ ಶ್ರೇಷ್ಠತೆಗಿಂತ ಸಾಧಾರಣತೆಯನ್ನ ಪೂಜಿಸಲಾಗತ್ತೆ ಅಂತ ವಿವೇಕ್ ಅವರು ಹೇಳಿದ್ರು. ಉನ್ನತ ತಂತ್ರಜ್ಞಾನ ಕಂಪನಿಗಳು ಹೆಚ್ಚಾಗಿ ಸ್ಥಳೀಯ ಅಮೆರಿಕನ್ನರಿಗಿಂತ ವಿದೇಶಿ ಮೂಲದ ಮತ್ತು ಮೊದಲ ತಲೆಮಾರಿನ ಎಂಜಿನಿಯರ್ಗಳನ್ನ ನೇಮಿಸಿಕೊಳ್ಳೋಕೆ ಕಾರಣ ಅಂತಂದ್ರೆ ಸಹಜ ಅಮೆರಿಕನ್ ಐಕ್ಯೂ ಕೊರತೆ ಅಲ್ಲ, ನಮ್ಮ ಸಂಸ್ಕೃತಿ ಇದಕ್ಕೆ ಕಾರಣ ಅಂತ ರಾಮಸ್ವಾಮಿ ಡಿಸೆಂಬರ್ ಇಪ್ಪತ್ತಾರಂದು ಎಕ್ಸ್ನಲ್ಲಿ ಬರೆದ ದೀರ್ಘ ಟಿಪ್ಪಣಿಯಲ್ಲಿ ಹೇಳಿದ್ರು. ಇದು ಬಿಸಿ ಬಿಸಿ ಚರ್ಚೆಗೆ ನಾಂದಿ ಹಾಡಿತ್ತು. ನಮ್ಮ ಅಮೆರಿಕನ್ ಸಂಸ್ಕೃತಿ ಬಹಳ ಸಮಯದಿಂದ ಶ್ರೇಷ್ಠತೆಗಿಂತ ಸಾಧಾರಣತೆಯನ್ನ ಪೂಜಿಸುತ್ತೆ ಅಂತ ಅವರು ಹೇಳಿದ್ರು. ಗಣಿತ ಒಲಿಂಪಿಯಾಡ್ ಚಾಂಪಿಯನ್ ಮೇಲೆ ಪ್ರಾಮ್ ಕ್ವೀನ್ಗೆ ಆದ್ಯತೆ ನೀಡುತ್ತೆ ಮತ್ತು ಇದು ಅತ್ಯುತ್ತಮ ಎಂಜಿನಿಯರ್ಗಳನ್ನ ಉತ್ಪಾದಿಸೋದಿಲ್ಲ ಅಂತ ಅವರು ಹೇಳಿದ್ರು. ಈ ಪೋಸ್ಟ್ ನೂರ ಹದಿನೆಂಟು ಮಿಲಿಯನ್ ವ್ಯೂಸ್ ಮತ್ತು ಐವತ್ತೊಂದು ಸಾವಿರ ಕಮೆಂಟ್ಗಳನ್ನ ಗಳಿಸಿತ್ತು. ವಿವೇಕ್ ಅವರ ಪೋಸ್ಟ್ನಿಂದ ಕೋಪಗೊಂಡಿದ್ದ ಟ್ರಂಪ್ ಬೆಂಬಲಿಗರು, ಮೇಕ್ ಅಮೆರಿಕಾ ಗ್ರೇಟ್ ಅಗೇನ್ ಅಭಿಯಾನದ ಬೆಂಬಲಿಗರು ವಿವೇಕ್ ರಾಮಸ್ವಾಮಿ ಮೇಲೆ ಮುಗಿಬಿದ್ದಿದ್ರು. ನೀವು ಭಾರತಕ್ಕೆ ಮರಳಿ ಹೋಗಿ ಈ ರೀತಿ ಕಮೆಂಟ್ಗಳನ್ನ ಮಾಡಿ ಅಂತ ರಾಮಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ರಾಮಸ್ವಾಮಿ ಅವರು ಡಿಒಜೆಇನಿಂದ ಹೊರನಡೆದ ನಂತರ ಆ ವೈರಲ್ ಪೋಸ್ಟ್ ಮತ್ತೆ ಕಾಣಿಸಿಕೊಂಡಿದೆ. ಇದು ವಿವೇಕ್ ರಾಮಸ್ವಾಮಿ ಹೊರ ಹೋಗೋದಕ್ಕೆ ಕಾರಣ ಅಂತಾನೆ ಹೇಳಲಾಗ್ತಾ ಇದೆ. ಇದು ಸುದ್ದಿಯ ಒಂದು ವರ್ಷನ್ ಆಗಿದ್ರೆ ವಿವೇಕ್ ರಾಮಸ್ವಾಮಿ ಅವರೇ ಸ್ವತಃ ಹೊರ ನಡೆದಿದ್ದಾರೆ ಅನ್ನೋ ವರದಿಗಳು ಇವೆ. ಹೊರ ಬಂದಿರೋದಕ್ಕೆ ಅವರು ನಿರ್ದಿಷ್ಟ ಕಾರಣಗಳನ್ನ ನೀಡಿಲ್ಲದೆ ಇದ್ರು ಓಹಿಯೋ ರಾಜ್ಯದ ರಾಜ್ಯಪಾಲ ಹುದ್ದೆಗೆ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಎಲಾನ್ ಮಸ್ಕ್ ಮತ್ತು ಅವರ ತಂಡ ಟ್ರಂಪ್ ವಹಿಸಿರುವ ಕೆಲಸವನ್ನ ಸರಿಯಾಗಿ ನಿಭಾಯಿಸಿಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ ಅಂತ ವಿವೇಕ್ ರಾಮಸ್ವಾಮಿ ಟ್ವೀಟ್ ಮಾಡಿದ್ದಾರೆ. ಇಲಾಖೆಯಿಂದ ಹೊರಬರೋಕೆ ಯಾವುದೇ ನಿರ್ದಿಷ್ಟ ಕಾರಣವನ್ನ ವಿವೇಕ್ ರಾಮಸ್ವಾಮಿ ನೀಡದೇ ಇದ್ರೂ ಓಹಿಯೋ ರಾಜ್ಯದ ರಾಜ್ಯಪಾಲರಾಗಿ ಕೆಲಸ ನಿರ್ವಹಿಸೋಕೆ ಉತ್ಸುಕರಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಓಹಿಯೋ ಅಮೆರಿಕದ ಮಧ್ಯ ಪಶ್ಚಿಮ ಭಾಗದಲ್ಲಿರುವ ಪ್ರದೇಶವಾಗಿದೆ. ಓಹಿಯೋದಲ್ಲಿನ ನನ್ನ ಮುಂದಿನ ಪ್ಲಾನ್ ಬಗ್ಗೆ ವಿವರವಾಗಿ ಮುಂದಿನ ದಿನಗಳಲ್ಲಿ ಮಾತಾಡ್ತೇನೆ. ಡೊನಾಲ್ಡ್ ಟ್ರಂಪ್ ನೇತೃತ್ವದಲ್ಲಿ ಅಮೆರಿಕವನ್ನ ಇನ್ನಷ್ಟು ಸದೃಢಗೊಳಿಸುವ ಕೆಲಸಕ್ಕೆ ನಾವೆಲ್ಲ ಕೈಜೋಡಿಸಬೇಕಿದೆ ಅಂತ ವಿವೇಕ್ ರಾಮಸ್ವಾಮಿ ಹೇಳಿದ್ದಾರೆ. ಟ್ರಂಪ್ ಮತ್ತು ಜೆಡಿ ವ್ಯಾನ್ಸ್ ಬಳಗದ ಆಪ್ತರಾಗಿರುವ ವಿವೇಕ್ ರಾಮಸ್ವಾಮಿ ಅವರನ್ನ ಡೊನಾಲ್ಡ್ ಟ್ರಂಪ್ ಸರ್ಕಾರದ ಕಾರ್ಯದಕ್ಷತೆ ಇಲಾಖೆಗೆ ಉಪನಾಯಕನಾಗಿ ನೇಮಿಸಿದ್ರು. ಡಿಒಜಿಎ ಇಲಾಖೆ ವಿವೇಕ್ ರಾಮಸ್ವಾಮಿಯ ಕಾರ್ಯವೈಖರಿಯನ್ನ ಮುಕ್ತ ಕಂಠದಿಂದ ಹೊಗಳಿದೆ. ಅಮೆರಿಕದ ಚುನಾಯಿತ ಕಚೇರಿಗೆ ಅವರು ಸ್ಪರ್ಧಿಸೋಕೆ ಬಯಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಡಿಒಜಿಎ ಹುದ್ದೆಯಿಂದ ಅವರು ಹೊರ ಹೋಗಬೇಕಿದೆ. ಕಳೆದ ಎರಡು ತಿಂಗಳಲ್ಲಿ ಕಚೇರಿಗೆ ಅವರು ನೀಡಿದ ಕೊಡುಗೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಅವರಿಗೆ ಧನ್ಯವಾದ ಹೇಳೋಕೆ ಬಯಸ್ತೀವಿ. ಅಮೆರಿಕದ ಅಭಿವೃದ್ಧಿಗೆ ಅವರ ಕೊಡುಗೆ ಮುಂದುವರಿಯಲಿದೆ ಅಂತ ಸರ್ಕಾರದ ದಕ್ಷತೆಯ ಸಲಹಾ ಗುಂಪಿನ ವಕ್ತಾರ ಅನ್ನಾ ಕೆಲ್ಲಿ ಹೇಳಿದ್ದಾರೆ. ಅಮೆರಿಕದ ಸಿನ್ಸಿನಾಟಿಯಲ್ಲಿ ಜನಿಸಿದ ವಿವೇಕ್ ರಾಮಸ್ವಾಮಿ ಅವರ ಪೋಷಕರು ಭಾರತೀಯರು. ಹಾರ್ವರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಪದವಿಯನ್ನು ಪಡೆದಿರುವ ರಾಮಸ್ವಾಮಿ ಓಹಿಯೋ ಗವರ್ನರ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಸಾಧ್ಯತೆ ಇದೆ. ಈ ಚುನಾವಣೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ. ಅಮೆರಿಕಕ್ಕೆ ವಿಶ್ವದಾದ್ಯಂತ ಇರುವ ಗೌರವವನ್ನ ಮರಳಿ ಪಡೆಯುವ ಕೆಲಸವನ್ನ ನಾವು ಮಾಡ್ತೀವಿ. ನಮ್ಮ ದೇಶ ಯಾರಿಗೂ ಮಣಿಯದು ಮತ್ತು ಹೆದರುವ ಪ್ರಶ್ನೆನೇ ಇಲ್ಲ. ಅಮೆರಿಕ ಇಂದಿನಿಂದ ಸಾರ್ವಭೌಮ ಮತ್ತು ಸ್ವತಂತ್ರ ರಾಷ್ಟ್ರವಾಗಲಿದೆ ಅಂತ ಡೊನಾಲ್ಡ್ ಟ್ರಂಪ್ ತಮ್ಮ ಪ್ರಮಾಣ ವಚನದ ಬಳಿಕ ದೇಶವನ್ನ ಉದ್ದೇಶಿಸಿ ಮಾಡಿದ ಭಾಷಣದಲ್ಲಿ ಹೇಳಿದ್ರು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.